ಸರ್ಕಾರಕ್ಕೆ
ದಲಿತ ವಿರೋಧಿ congress ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕ್ತೇವೆ.
ಜಿಲ್ಲೆಯಾದ್ಯಂತ ಇವತ್ತು ನಮ್ಮ ರೈತರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದ
ವಿರೋಧಿ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಸರ್ಕಾರಕ್ಕೆ, ದಲಿತ ದ್ರೋಹಿ siddaramaiah, ದಲಿತ ವಿರೋಧಿ siddaramaiah 187 ಕೋಟಿ ರೂಪಾಯಿ ಹಣ ನುಂಗಿದ congress ಸರ್ಕಾರಕ್ಕೆ.
congress ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ದಲಿತ ವಿರೋಧಿ siddaramaiah, ಭ್ರಷ್ಟಾಚಾರದಲ್ಲಿ ಮುಳುಗಿದ congress ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ congress ಸರ್ಕಾರಕ್ಕೆ, ದಲಿತ ವಿರೋಧಿ siddaramaiah, ಪರಿಶಿಷ್ಟ ಪಂಗಡ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರಿಗೆ, ಪರಿಶಿಷ್ಟ ಪಂಗಡ ರಾಜೀನಾಮೆ ನೀಡಿದ ನಾಗೇಂದ್ರ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನಾವು ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕ್ತೇವೆ.
ಇವತ್ತು ನಮ್ಮ ಮಕ್ಕಳು ಸಾಲ ಓದಲ್ಲಿ ಹಿನ್ನಡೆ ಆಯ್ತು, ಮಕ್ಕಳು ಶೂ ಬೂಟ್ನಲ್ಲಿ ಹಿನ್ನಡೆ ಆಯ್ತು, ಮಕ್ಕಳಿಗೆ ಊಟ ಹಾಕೋದ್ರಲ್ಲಿ ಹಿನ್ನಡೆ ಆಯ್ತು, ಹಾಸ್ಟೆಲಲ್ಲಿ ಹಿನ್ನಡೆ ಆಯ್ತು. ಇವತ್ತು ಗ್ಯಾರಂಟಿ 11,000 ಕೋಟಿ ಒಂದು ಟ್ರಾನ್ಸ್ಫರ್ ಮಾಡಿದೆ 187 ಕೋಟಿ. ಇವತ್ತಿನ ಆಂಧ್ರ ತೆಲಂಗಾಣ ಎಲೆಕ್ಷನ್ ಟೈಮಲ್ಲಿ ನೋಡ್ರಿ ಎಂತೆಂತೆಲ್ಲ ಡ್ರಾ ಮಾಡ್ತಾರ. ಬ್ರಾಂದಿ ಶಾಪ್ನಾಗ, ಬಂಗಾರದ ಅಂಗಡಿಯಾಗ, ಬಟ್ಟೆ ಅಂಗಡಿಯಾಗ ಡ್ರಾ ಮಾಡೋಂಥ ಕೆಲಸ ಇವತ್ತು ಈ ರಾಜ್ಯ ಸರ್ಕಾರ ಮಂತ್ರಿ ಮುಖ್ಯಮಂತ್ರಿಗಳು ಮಾಡೋಂಥ ಕೆಲಸ. ಈಗಾದ್ರೆ ನಮ್ಮ ಮುಂದಿನ ದಿನದಲ್ಲಿ SC ST ಮಾರಿಬಿಡಂತ ಕೆಲಸ ಇವತ್ತು congress ಸರ್ಕಾರ ಮಾಡ್ತಾರೆ. ಹಾಗಾಗಿ
congress ಸರ್ಕಾರಕ್ಕೆ, ದಲಿತರ ಅಭಿವೃದ್ಧಿ ಮಾಡಿದಂತ siddaramaiah ಸರ್ಕಾರಕ್ಕೆ, ಅನಿಲ siddaramaiah ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. bjp ಹೋರಾಟಕ್ಕೆ, bjp ಹೋರಾಟಕ್ಕೆ. ದಲಿತರ ಹಣವನ್ನು ನುಂಗಿದ 187 ಕೋಟಿ ಹಣವನ್ನ ಇವತ್ತು ಸುಮಾರು ಕೋಟಿಗಳ ಅಕೌಂಟ್ಗಳಲ್ಲಿ ಯಾಕಂತ ಇವತ್ತು ನಮ್ಮ ರೈತರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದವರೇ ಅಲ್ಲ, ವಾಲ್ಮೀಕಿ ಜನಾಂಗದ ನಾಯಕರಿಗೆ ನಾವು ನಿಮ್ ಜೊತೆಯಲ್ಲಿ ಇದೀವಿ ಅಂತೇಳಿ ಎಲ್ಲ ಜಾತಿ ಜನಾಂಗದವರು ಕೂಡ ಇವತ್ತು ತಾವೆಲ್ಲರೂ ಕೂಡ ನಾಯಕರಿಗೆ ನಾವು ಜೊತೆಯಲ್ಲಿ ಇರ್ತೀವಿ, ಅವ್ರಿಗೂ ನಾವು ಬಲ ಕೊಡ್ತೀವಿ ಅಂತ ತಾವು ಬಂದಿದ್ರಲ್ಲ, ನಿಮ್ಮೆಲ್ಲರೂ.
ಸರ್ಕಾರದ ಏಜೆಂಟ್ರಾಗಿ ನೀವು ಕೆಲಸ ಮಾಡಬೇಡಿ. ಇವತ್ತು ಈ ಸರ್ಕಾರ ಬರ್ಬೋದು, ನಾಳೆ ಮತ್ತೊಂದು ಸರ್ಕಾರ ಬರ್ತದೆ. ಆ ಹೊತ್ತಿನ ಬೇರೆ ಬೇರೆ ರೀತಿಯೊಳಗೆ ನೋವು ಅನುಭವಿಸ್ತಕ್ಕಂಥ ನೀವೇ ಆಗ್ತೀರಿ. ಹಾಗಾಗಿ ನಮಗೆ ಪರ್ಮಿಷನ್ ಕೊಡಿ ಒಳಗೆ ಹೋಗೋದಕ್ಕೆ. ಇಲ್ಲದೆ ಹೋದ್ರೆ ಬೇರೆ ರೀತಿಯೊಳಗೆ ಪರಿಣಾಮ ಎದುರಿಸಬೇಕಾಗ್ತದೆ.
ಮತ್ತೆ ತರಕ್ ಹಚ್ಚಾರ ಬೀಗ ಹಾಕ್ಬಿಟ್ಟು ಹೋದ್ರಲ್ಲ.